ಡೆಂಗಿ ಜ್ವರ ಬರ್ತಾ ಇರೋದು ಅದನ್ನೇ ಬಿಬಿಎಂಪಿ ಎಲೆಕ್ಷನ್ ಆಗಲೇಬೇಕು ಇಮಿಡಿಯೇಟಾಗಿ. ಆದರೆ ಅಟ್ಲೀಸ್ಟ್ ಕಾರ್ಪೊರೇಟ್ರ್ ಮನೆ ಹತ್ರ ಸಿಗ್ತಾರೆ, ಮಾತಾಡಿಸ್ಬೋದು, ನಮ್ಮ ಕುಂದುಕೊರತೆಗಳನ್ನ ಹೇಳ್ಬೋದು. ಒಂಥರ ಅಧಿಕಾರಿಗಳು ಕೆಲಸ ಮಾಡಲ್ಲ, ಈ ಕಾರ್ಪೊರೇಟ್ರುಗಳು ಮಾಡಲ್ಲ. 2 in 1 ಹಂಗೂ ಇದೆ, 50-50. ಅವರಿದ್ದರೆ ಅಟ್ಲೀಸ್ಟ್ ಅವ್ರಿಗೆ ಹೇಳ್ಬೋದು ಜನಪ್ರತಿನಿಧಿಗಳು. ಅದು ಪಕ್ಷದವ್ರಿಗೆ ಮಾತ್ರ ಮಾಡಿಕೊಡ್ತಾರೆ, ಬೇರೆ ಪಾರ್ಟಿಯವ್ರಿಗೆ ಮಾಡಿಕೊಡಲ್ಲ ಕೆಲಸ. ಈಗ ಬಿಜೆಪಿಯವ್ರು ಬಂದರೆ ಕಾಂಗ್ರೆಸ್ಸವ್ರಿಗೆ ಮಾಡಲ್ಲ, ಕಾಂಗ್ರೆಸ್ಸವ್ರು ಇದ್ದರೆ ಬಿಜೆಪಿಯವ್ರಿಗೆ ಕೆಲಸ ಮಾಡಿಕೊಡಲ್ಲ. ಅದು 50-50ನೇ. ಅದುವೇ ಎಲೆಕ್ಷನ್ ಆದರೆ ಅಟ್ಲೀಸ್ಟ್ ಒಂದು 10% ಆದರೂ ಅಟ್ಲೀಸ್ಟ್ ಏನಾದರೂ ಸ್ಪಂದಿಸ್ತಾರೆ ಅಂತೇಳಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಜನಗಳಿಗೆ.
BBMP election every 5 ಇಯರ್ಸ್ನಲ್ಲಿ ಆಗಬೇಕು. ಭಾಳ ವರ್ಷ ಆಯಿತು, ಆಗಲಿಲ್ಲ. ಬರೀ MLAs MPs ಆದರೆ ಕೆಲಸ ಆಗೋದಿಲ್ಲ. ಕೌನ್ಸಿಲರ್ಸ್ ಇರಬೇಕು. ಕೌನ್ಸಿಲರ್ಸ್ ಇದ್ದರೆ ವಾರ್ಡ್ದು ಡೆವಲಪ್ಮೆಂಟ್ ಆಗ್ತದೆ. ಅದಕ್ಕೆ ಕೌನ್ಸಿಲರ್ಸ್ ಇರೋದು ಒಳ್ಳೆಯದು, ಬೇಗ ಮಾಡಿದ್ರೆ ಒಳ್ಳೆಯದು. ಎಲ್ಲ ಸಮಸ್ಯೆ ಇದೆ ಅಮ್ಮ, ಭಾಳ ಸಮಸ್ಯೆ ಇದೆ. ನೀರ್ದು ಇದೆ, ರೋಡ್ ಸರಿಯಾಗಿ ಆಗ್ತಾಯಿಲ್ಲ, ಎಲೆಕ್ಟ್ರಿಸಿಟಿ ಇದೆ, ಪೋಸ್ಟ್ನಲ್ಲಿ ಬಲ್ಬ್ಸ್ ಎಲ್ಲ ಇದು ಬರ್ನ್ ಆಗೋದಿಲ್ಲ. ಹೊಳಿದ್ರೆ ಅದು ಕೂಡ ಯಾರಿಗೆ ಹೇಳಬೇಕು, ಆ ಥರ ಆಗಿಬಿಟ್ಟಿದೆ. ಕೌನ್ಸಿಲರ್ಸ್ ಇದ್ದರೆ ವಾರ್ಡ್ನಲ್ಲಿ ಹೋಗಿ ಮಾತಾಡ್ಬೋದು, ಹೇಳ್ಬೋದು, ಒಂದು ಕೆಲಸ ಆಗ್ಬೋದು. ಇವಾಗ ಕೆಲಸ ಅಷ್ಟು ನಡೀತಾ ಇಲ್ಲ. ಎಲ್ಲಿ MLAs ಮನೆಗೆ ಹುಡ್ಕೊಂಡು ಹೋಗಬೇಕು ನಾವು? ಇವಾಗ ಇರೋದು ಇದರಲ್ಲಿ ಯಾರಿಗೆ ಟೈಮ್ ಇದೆ ನೀವು ಹೇಳಿ? ಕೌನ್ಸಿಲರ್ ಇದ್ದರೆ ವಾರ್ಡ್ನಲ್ಲಿ ಇರ್ತಾರೆ, ಹೋಗಿ ಕೇಳ್ಬೋದು. ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ನೋಡ್ಬೋದು ಅವ್ರಿಗೆ. ಇಲ್ಲಿ ಒಂದು ನನ್ನ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಹೋಗಿಬಿಟ್ರೆ ಸಿಕ್ಕಿದ್ರೆ ಸಿಗ್ಬೋದು, ಇಲ್ಲ ಅಂದರೆ ಸಿಕ್ಕೋದಿಲ್ಲ. ಅದೆಲ್ಲ ಪ್ರಾಬ್ಲಮ್ಸ್ ಇದೆ ಅಮ್ಮ, ಸ್ವಲ್ಪ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇದೆ. ಬೇಗ ಆಗಿದ್ರೆ ಒಳ್ಳೆಯದು.